ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ನೂರರ ಸಂಭ್ರಮ ಪ್ರಯುಕ್ತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು, ತಾಲೂಕು ಅಧ್ಯಕ್ಷರಾದಂಥ ಸುರೇಶ್ ರವರು, ಅಮರಣ್ಣ ಅವರು, ಸುಂದರ್ ಅವರು, ನಮ್ಮ ವಿಶ್ವನಾಥ್ ಅವರು, ನಮ್ಮ ಪದ್ಮಮ್ಮ, ನಮ್ಮ ಎಲ್ಲ ರಮೇಶಿಂದ ಹಿಡಿದು ಪ್ರಕಾಶಿಂದ ಹಿಡಿದು ಎಲ್ಲ ಮುಖಂಡರುಗಳು, ಮಮತಮ್ಮನವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇಡೀ ಜಿಲ್ಲೆಯಲ್ಲಿ ನಾವು ರಕ್ತದಾನ ಶಿಬಿರ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಏನು ಪಕ್ಷದ ಸೂಚನೆ ಇದೆ, ಅದರಂತೆ ಇವತ್ತು ಎಲ್ಲ ತಾಲೂಕುಗಳಲ್ಲೂ ರಕ್ತದಾನ ಶಿಬಿರ ನಡೀತಾ ಇದೆ. ಇವತ್ತು ನಮ್ಮ ಮುಳಬಾಗಿಲು ಯೋಗಿನಾರಾಯಣ ಕಲ್ಯಾಣ ಮಂಟಪದಲ್ಲೂ ಇವತ್ತೇನು ರಕ್ತದಾನ ಶಿಬಿರ ನಡೀತಾ ಇದೆ. ಯುವಕರೆಲ್ಲ ಪಾಲ್ಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನವನ್ನ ಮಾಡಬೇಕು ಅಂತೇಳಿ ಇವತ್ತೇನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಆ ಭಗವಂತ ಒಳ್ಳೇದು ಮಾಡಲಿ. ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಮೊದಲಿಂದನೂ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ ಯಾವುದಾದ್ರೂ ಇದ್ರೆ ಅದು ಯಾವುದೇ ರೀತಿಯಾದಂಥ ಯಾವುದೇ ಒತ್ತಡಗಳು ಬಂದ್ರೇನು ಅದನ್ನೆಲ್ಲ ಬದಿಗೊತ್ತಿ ಇವತ್ತು ದೇಶದಲ್ಲಿ ಈ ಸ್ವತಂತ್ರಕ್ಕೋಸ್ಕರನು ತುಂಬಾ ಜನ ಹೋರಾಟ ಮಾಡಿ ಬಲಿದಾನ ಕೊಟ್ಟಿರ್ತಕ್ಕಂಥ ಸಂಘಟನೆ ನಮ್ಮೆಲ್ಲರ ಹೆಮ್ಮೆ. ನಾವೆಲ್ಲ ಆ ಸಂಘಟನೆಯಲ್ಲಿ ಇದ್ದೀರಿ ಅನ್ನೋದೇ ನಮ್ಗೆ ಒಂದು ಅದೃಷ್ಟ ಮತ್ತೆ ಗೌರವ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ಹನ್ನೆರಡನೇ ತಾರೀಕು ನಾವು ಪಥಸಂಚಲನ ಇದೆ ಮುಳಬಾಗಿಲಲ್ಲಿ, ಅದರಲ್ಲಿ ಸುಮಾರು ಎರಡು ಸಾವಿರ ಸಂಖ್ಯೆ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಕರ್ತವ್ಯಗಳು ಬರ್ಬೇಕಂತ ಹೇಳ್ಬಿಟ್ಟು ಹೇಳಿ ನಾವು ಈಗಾಗಲೇ ಏನು ಮೊನ್ನೆ ಒಂದು ಪೂರ್ವಭಾವಿ ಸಭೆನೂ ಆಯಿತು. ಅದರಲ್ಲೂ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮುಖಂಡರುಗಳನ್ನು ಭಾಗವಹಿಸಿದ್ರು. ಅದಕ್ಕೋಸ್ಕರ ಎಲ್ಲರೂ ಈ ದೇಶದಲ್ಲಿ ಹುಟ್ಟಿ ಈ ದೇಶದಲ್ಲಿ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶಕ್ಕೆ ಋಣಿಗಳಾಗಿರ್ಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲರೂ ಒಟ್ಟಿಗೆ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ತೊಡ್ಕೊಂಡು ಅವ್ರು ಮಾಡ್ತಾ ಇರ್ತಕ್ಕಂಥ ಏನು ದೇಶ ಸೇವೆ ಕೆಲಸಗಳಿದೆ, ಧರ್ಮದ ಕೆಲಸಗಳಿದೆ, ಅದರಲ್ಲೆಲ್ಲ ನಮ್ಮೆಲ್ಲರ ಪಾಲು ಇರಬೇಕು. ನಾವೇನು ಸಂಘಟನೆಯಲ್ಲಿ ಇದ್ದೀರಿ, ಜೊತೆಲಿ ನಮ್ಮ ಮಕ್ಕಳಿಗೂ ಈ ಸಲ ನಾವು ಗಣವೇಶ ಹಾಕ್ಸ್ಬೇಕು ಅಂತೇಳಿ ಪ್ರತಿಯೊಬ್ಬರೂ ಮನ್ಸಿಗೆ ಬಂದ್ರೆ ಇಡೀ ದೇಶದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಪ್ರತಿ ಒಂದು ಪಂಚಾಯಿತಿಗಳಲ್ಲೂ ಇವತ್ತು ಗಣವೇಶ ಹಾಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಈ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿ ಅಂತ ಹೇಳ್ಬಿಟ್ಟು ಹೇಳಿ ಏನು ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಜೊತೆಲಿ ನಾವು ನಿಂತ್ರೆ ನಮಗೆ ಭವಿಷ್ಯತ್ತಿದೆ, ನಮ್ಮ ಮಕ್ಕಳಿಗೂ ಒಳ್ಳೆ ಭವಿಷ್ಯತ್ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಮುಖಂಡರುಗಳು ಇವತ್ತೇನು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ಇಡೀ ದೇಶದಲ್ಲಿ ಎಲ್ಲೆಲ್ಲೋ ನಾವು ವಾಲ್ಮೀಕಿ ಅವ್ರದ್ದು ಆಶ್ರಮ ಇಲ್ಲಿದೆ ಅಂದ್ರೆ ಎಲ್ಲ ಕಡೆ ಇರ್ಬೋದು, ಅಖಂಡ ಭಾರತ ಇದು ಅದರಲ್ಲಿ. ಆದ್ರೆ ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿರ್ತಕ್ಕಂಥದ್ದು ನಮ್ಮ ಆವಣಿಯಲ್ಲಿ ಸೀತಾಮಾತೆ ಬಂದಿರ್ತಕ್ಕಂಥ ಜಾಗ, ಅವ್ರು ಉಳ್ಕೊಂಡಿರ್ತಕ್ಕಂಥ ಜಾಗ, ಲವಾಕುಶ ಹುಟ್ಟಿರ್ತಕ್ಕಂಥ ಜಾಗ, ಅಶ್ವಮೇಧ ಕುದುರೆಯನ್ನ ಕಟ್ಟಾಕಿ ಯುದ್ಧ ಮಾಡಿರ್ತಕ್ಕಂಥ ಜಾಗ ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಆವಣಿ. ಇಲ್ಲಿ ನಾವು ಇವತ್ತು ವಾಲ್ಮೀಕಿ ಜಯಂತಿಯನ್ನ ಜೊತೆಯಲ್ಲಿ ನಾವು ಆಚರಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನ, ನಾಯಕರುಗಳನ್ನ ಮತ್ತೆ ಮಂತ್ರಿಗಳನ್ನ ಒತ್ತಾಯ ಮಾಡಿ ಇಲ್ಲಿ ಆವಣಿಯಲ್ಲಿ ಏನು ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿದೆ ಅದನ್ನ ಡೆವಲಪ್ಮೆಂಟ್ ಮಾಡಬೇಕು. ಮತ್ತೆ ಅಯೋಧ್ಯೆಯಲ್ಲಿ ಮೊದಲನೇ ಸಲ ಏನು ಒಂದು ಕೆತ್ತನೆ ಕೆಲಸಗಳನ್ನ ಮಾಡಿದ್ರು, ಅದಾದ್ಮೇಲೆ ಅಲ್ಲಿ ಅದನ್ನ ಬೇರೆ ತರ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಇದಾದ್ಮೇಲೆ ಅಲ್ಲಿ ಏನು ಇಟ್ಟಿರ್ತಕ್ಕಂಥ ಮೊದಲನೇ ಇದ್ರಲ್ಲಿ ಇಟ್ಟಿರ್ತಕ್ಕಂಥ ಏನು ಶಿಲ್ಪಿ ಕೆಲಸ ಕಲ್ಲುಗಳಿದೆ, ಅದ್ರಲ್ಲೂ ನಮ್ಮ ವಾಲ್ಮೀಕಿ ಜಯಂತಿ ವಾಲ್ಮೀಕಿ ಆಶ್ರಮ ಕಟ್ಟೋದಕ್ಕೆ ಮತ್ತೆ ಲವಕುಶ ಹುಟ್ಟಿದ ಜಾಗಕ್ಕೆ ಇಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಲ್ಲಿ ಕೊಡ್ಬೇಕು ಅಂತೇಳಿ ನಾವು ಈಗಾಗಲೇ ಒತ್ತಾಯ ಮಾಡಿದ್ದೀರಿ. ಅದರಂತೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಅಲ್ಲಿ ಹೋಗಿ ಆ ನಮ್ಮ ಶ್ರೀರಾಮ ಮಂದಿರದಲ್ಲಿ ಯಾರು ಟ್ರಸ್ಟಿಗಳಿರ್ತಾರೆ ಅವ್ರನ್ನೆಲ್ಲ ಇಲ್ಲಿನ ರಿಯಾಲಿಟಿಯನ್ನ ತಿಳಿಸಿ ಅವ್ರನ್ನೂ ಇಲ್ಲಿ ಜೊತೆಲಿ ಕರ್ಕೊಂಬಂದು ನಾವು ಇಲ್ಲಿ ವಾಲ್ಮೀಕಿ ಆಶ್ರಮವನ್ನ ಡೆವಲಪ್ಮೆಂಟ್ ಮಾಡೋಂಥ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಇದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎಲ್ಲವೂ ಸಾಧ್ಯ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆದು ನಾವು ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಭಾಗದಲ್ಲೂ ನಾವು ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳೋದ್ರ ಮುಖಾಂತರ ಇವತ್ತೇನು ಓಟ್ನ ತುಷ್ಟೀಕರಣಕ್ಕೋಸ್ಕರ ಯಾವ ರೀತಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳು ಮಾಡ್ತಾ ಇದೆ. ಪ್ರತಿಯೊಂದರಲ್ಲೂ ಕ್ರಿಶ್ಚಿಯನ್ ಅಂತ ಸೇರ್ಸೋದು, ವಾಲ್ಮೀಕಿ ಕ್ರಿಶ್ಚಿಯನ್ ಅಂತೆ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೆ, ಆ ಛಲವಾದಿ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಬೇಕಾದಷ್ಟು ಮಾದಿಗ ಕ್ರಿಶ್ಚಿಯನ್ ಅಂತೆ, ಮಾಲಾ ಕ್ರಿಶ್ಚಿಯನ್ ಅಂತೆ, ಆ ಕುರುಬ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಏನ್ ಮಾಡಿದ್ರು ಅದನ್ನೆಲ್ಲ ಕೈ ಬಿಡ್ಬೇಕಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ರಿಂದ ಅವರು ಕೈ ಬಿಟ್ಟಿರ್ತಕ್ಕಂಥದ್ದು ನೋಡಿದಿರಿ. ಇವತ್ತು ಸೆನ್ಸಸ್ ನಡೀತಾ ಇರ್ತಕ್ಕಂಥದ್ದು ನೋಡಿದಿರಿ. ಯಾವುದೇ ರೀತಿಯಾದಂಥ ಪೂರ್ಣವಾದಂಥ ಮಾಹಿತಿಗಳು ನಾವು ಸಿಗ್ತಾ ಇಲ್ಲ. ಕಾಟಾಚಾರಕ್ಕೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂಥ S C P T S P ಹಣವನ್ನ ಪೋಲ್ ಮಾಡೋದಕ್ಕೋಸ್ಕರ ಅದನ್ನ ವೇಸ್ಟ್ ಮಾಡೋದ್ರ ಮುಖಾಂತರ ದಲಿತ ಜನಾಂಗಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಈ ದೇ ಈ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥವ್ರಿಗೆ ಮೋಸ ಮಾಡಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮೊದಲನೇ ಸಲ ಏನು ಜನಗಣತಿ ನಡೆತು, ಹೆಗಡೆ ಅವ್ರದ್ದಾಗಲಿ, ನಮ್ಮ ನಾಗಮೋಹನ್ ದಾಸ್ ಅವ್ರದ್ದಾಗ್ಲಿ.